Hi friends, ಎಲ್ರಿಗೂ ನಮಸ್ತೆ. ಇವತ್ತು ಸ್ಟಾರ್ ಬಕ್ಸ್ ಕಾಫಿ ಮಾಡ್ತಾಯಿದ್ದೀನಿ. ಹೋಟೆಲ್ ಸ್ಟೈಲಲ್ಲಿ ಸ್ಟಾರ್ ಬಕ್ ಕಾಫಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಇವತ್ತು. ಕಾಫಿ ಪೌಡ್ರನ್ನ ಕ್ರೀಮ್ ಮಾಡೋಕ್ಕೆ ನಾನು ಬ್ಲೆಂಡರ್ ಯೂಸ್ ಮಾಡಿದೆ. ಕೇವಲ ಪ್ಲಾಸ್ಟಿಕ್ ಬಾಟಲ್ ಯೂಸ್ ಮಾಡಿಕೊಂಡು ಸ್ಟಾರ್ ಬಕ್ಸ್ ಕಾಫಿ ಮಾಡ್ತಾಯಿದ್ದೀನಿ. ನಾನಿವಾಗ 1/4 ಲೀಟ್ರ್ ಹಾಲು ತಗೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ನಾನು ಇದಕ್ಕೆ ಶುಗರ್ ಆ್ಯಡ್ ಮಾಡ್ತಾ ಇಲ್ಲ. ಕಾಫಿ ಪೌಡರ್ ಜೊತೆ ಶುಗರ್ ಹಾಕಿ ವಿಪ್ಪಿಂಗ್ ಮಾಡ್ಕೋತಿದ್ದೀನಲ್ಲ, ಅಲ್ಲೇ ಜಾಸ್ತಿ ಆಗುತ್ತೆ ಶುಗರು, ಅದಕ್ಕೋಸ್ಕರ ನಾನು ತಗೋತಾ ಇಲ್ಲ. ಸ್ವೀಟ್ನೆಸ್ ಜಾಸ್ತಿ ಬೇಕು ಅನ್ನೋರು ಮಿಲ್ಕಿಗೂ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಇವಾಗ ನಾನು 2 2 ರುಪೀಸ್ದು 2 ಬ್ರೂ ಕಾಫಿ ಪುಡಿ ತಗೋತಾ ಇದ್ದೀನಿ. ಇದು ಕಟ್ ಮಾಡಿಕೊಂಡು ಬಾಟಲ್ಗೆ ಹಾಕೋತಾ ಇದ್ದೀನಿ, ಪ್ಲಾಸ್ಟಿಕ್ ಬಾಟಲ್ಗೆ. ಬಾಟಲಿಂದನೂ ಮಾಡ್ಬೋದು, ನೋಡಿ ಹೇಗೆ ಮಾಡೋದು ಅಂತ. ಇವಾಗ 4 ಟೇಬಲ್ ಸ್ಪೂನ್ ಶುಗರ್ ತಗೋತಾ ಇದ್ದೀನಿ. 2 ಕಾಫಿ ಪೌಡರ್ಗೆ 4 ಟೇಬಲ್ ಸ್ಪೂನ್ ತೊಗೊಂಡ್ರೆ ಸಾಕು. ಬ್ಲೆಂಡರ್ ಇದ್ದರೆ ಇನ್ನೂ ಕ್ರೀಮಿ ಕ್ರೀಮಿಯಾಗಿ ಬರ್ತದೆ, ಆದರೆ ಬಾಟಲಲ್ಲಿ ಅಷ್ಟು ಬರಲ್ಲ. ಆದರೂ ಸಿಂಪಲಾಗಿ ಮನೆಯಲ್ಲಿ ಈಸಿಯಾಗಿ ಮಾಡ್ಕೋಬೋದು ಇದನ್ನ. ಈಗ ನಾನು ಬಿಸಿ ನೀರು ಹಾಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನು ಹಾಕ್ಕೊಂಡು ಚೆನ್ನಾಗಿ ಶೇಕ್ ಮಾಡಬೇಕು. ಒಂದು 2-3 ಮಿನಿಟ್ಸ್ ಮಾಡಿದ್ರೆ ಸಾಕು, ಕ್ರೀಮ್ ಆಗುತ್ತೆ. ಕ್ರೀಮ್ ಆಗೋದು ನೋಡ್ಕೊಂಡಷ್ಟು ಮಾಡಬೇಕು. ನೋಡಿ, ಇವಾಗ ರೆಡಿ ಆಗ್ತಾಯಿದೆ. ಇವಾಗ ನಾನು ಇದಕ್ಕೆ ಸರ್ವ್ ಮಾಡ್ಕೋತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ವಿಪ್ಡ್ ಕ್ರೀಮ್ ಹಾಕೋತಾ ಇದ್ದೀನಿ. ಅರ್ಧ ಕಪ್ ಮಿಲ್ಕ್ ಹಾಕೋತಿದ್ದೀನಿ. 1 ಟೇಬಲ್ ಸ್ಪೂನ್ ವಿಪ್ಡ್ ಕ್ರೀಮ್ ಮತ್ತು ಪೂರ್ತಿ ಹಾಲು ಹಾಕೋತಿದ್ದೀನಿ. ಫೈನಲ್ ಆಗಿ ಮೇಲ್ಗಡೆ ವಿಪ್ಡ್ ಕಾಫಿ ಹಾಕೋತಾ ಇದ್ದೀನಿ. ಕಾಫಿ ಕುಡಿಯೋ ಮುಂಚೆ ಸಿಂಪಲ್ಲಾಗಿ ಹಾಗೆ ಶೇಕ್ ಮಾಡಬೇಕು, ಜಾಸ್ತಿ ಮಿಕ್ಸ್ ಮಾಡಬಾರ್ದು. ಇವಾಗ ರೆಡಿ ಆಗಿದೆ ಸ್ಟಾರ್ ಬಕ್ಸ್ ಕಾಫಿ. ಮನೆಯಲ್ಲೇ ನೋಡಿ ಹೇಗೆ ಸುಲಭವಾಗಿ ಮಾಡ್ಕೋಬೋದು. ನೀವು ಒಮ್ಮೆ ಟ್ರೈ ಮಾಡಿ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.